ವರ್ತನೆ ಮಾಡಿದ ಅಧಿಕಾರಿ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ಸಾಮಾನ್ಯ ಸಭೆ ಇಂದಿತ್ತು ಅಸಭ್ಯವಾಗಿ ನಾನು ಹೋಗಿ ಕೇಳಿದೆ, ಸಾಮಾನ್ಯ ಸಭೆ ಹೇಗೆ ರದ್ದಾಗಿದೆ ಅಂತ ಹೇಳಿ. ಅಧಿಕಾರಿ ಕೇಳಿದ್ದಕ್ಕೆ ಒಬ್ಬ ಮೆಂಬರ್ಗೆ ಅಸಭ್ಯವಾಗಿ, ಒಬ್ಬ ಸದಸ್ಯನಿಗೆ ಅಸಭ್ಯವಾಗಿ ವರ್ತನೆ ಮಾಡಿರ್ತಕ್ಕಂಥ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ಸಂವಿಧಾನದ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ನ್ಯಾಯವನ್ನ ಕೇಳಿದ್ದಕ್ಕೆ, ಒಬ್ಬ ಅಧಿಕಾರಿಯವರಿಗೆ ನ್ಯಾಯವನ್ನ ಕೇಳಿದ್ದಕ್ಕೆ, ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರಿಗೆ ನ್ಯಾಯವನ್ನ ಕೇಳಿದ್ದಕ್ಕೆ ಇವತ್ತು ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆ ಹೇಗೆ ರದ್ದಾಯಿತು ಅಂತ ಕೇಳಿದ್ದಕ್ಕೆ ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆ ಎನ್ ನರೇಂದ್ರ ಕುಮಾರ್ ಅವರ ಅಸಭ್ಯವಾಗಿ ವರ್ತನೆ ಮಾಡಿರ್ತಕ್ಕಂತಹ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ಸುಮಾರು ಒಂದು ನಾಲ್ಕರಿಂದ ಐದು ತಿಂಗಳಾಗಿತ್ತು. ಇವತ್ತು ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ಗಂಟೆಗೆ ಕಲ್ಲುಬಾಳು ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆ ಇದ್ದಾಗ ಸಾಮಾನ್ಯ ಸಭೆ ನಡೀತಕ್ಕಂತಹ ಸಮಯ ಬಹಳ ವಿಳಂಬವಾಯಿತು. ಸರಿಸುಮಾರು ಮೂವತ್ತಾರು ಜನ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಬಂದಿದ್ರು. ಮೇಲೆಗಡೆ ಒಂದಷ್ಟು ಜನ ಇದ್ರು, ಕೆಳಗಡೆ ಒಂದಷ್ಟು ಜನ ಇದ್ರು. ಇದೇನು ಗೊಂದಲ ಗೂಡು ಯಾವಾಗೂ ಕೂಡ ಕಲ್ಲುಬಾಳು ಗ್ರಾಮ ಪಂಚಾಯತಿ. ಯಾಕಂದ್ರೆ ನಾವು ಬುದ್ಧ, ಬಸವ, ಅಂಬೇಡ್ಕರ್, ಫುಲೆ, ನಾಲ್ವಡಿ ಇವರ ಸಿದ್ಧಾಂತದಲ್ಲಿ ಬೆಳೆದಿರ್ತಕ್ಕಂಥ ಯುವಕರು. ಕಾನೂನು ಚೌಕಟ್ಟಲ್ಲಿ ಇವತ್ತು ಬಡವರಿಗೆ, ದೀನದಲಿತರಿಗೆ, ಭಾರತದ ಕಟ್ಟ ಕಡೆ ಪ್ರಜೆಗೂ ಕೂಡ ನ್ಯಾಯ ಸಿಗ್ಬೇಕು. ಯಾಕೆ ಗೊತ್ತಾ? ಒಬ್ಬ ಒಬ್ಬ ಸದಸ್ಯ ಈಕ್ವಲ್ ಟು ಒಬ್ಬ ಎಂ ಎಲ್ ಎ ಇದ್ದಂಗೆ. ಸಾಮಾನ್ಯ ಸಭೆ ಹನ್ನೊಂದುವರೆ ಆದ್ರೂ ಕೂಡ ಪ್ರಾರಂಭವಾಗ್ಲಿಲ್ಲ. ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನನಗೆ ಒಂಥರ ಜಿಗುಪ್ಸೆ ಆಗೋಯ್ತು, ಏನಪ್ಪಾ ಕಲ್ಬಾಳ್ ಗ್ರಾಮ ಪಂಚಾಯತಿಯಲ್ಲಿ ಯಾವ ಹಿಂಗೆ ಆಗೋಯ್ತಲ್ಲ, ಜನ ನಮ್ಮನ್ನು ಏನಕ್ಕೋಸ್ಕರ ಗೆಲ್ಸ್ ಕಳಿಸಿದಾರೆ, ಕೆಲಸ ಮಾಡೋದು ಗೆಲ್ಸಿದಾರೆ, ಎಷ್ಟು ಅರ್ಜಿಗಳು ಬಂದಿರ್ತದೆ, ಅಹವಾಲುಗಳು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಆಲನೆ ಪಾಲನೆಯನ್ನ ಒಬ್ಬ ಕಲ್ಬಾಳ್ ಗ್ರಾಮ ಪಂಚಾಯತ್ ಸದಸ್ಯ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಈ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಒಂದು ಪಂಚಾಯಿತಿಯಲ್ಲಿ ಹಿಂಗಾದ್ರೆ ನಾಳೆ ದಿನ ಈ ಹಳ್ಳಿಗಳನ್ನ ಉದ್ದ ಅಭಿವೃದ್ಧಿ ಆಗೋದು ಯಾವಾಗ, ಪಟ್ಟಣ ಪ್ರದೇಶಗಳ ಅಭಿವೃದ್ಧಿ ಅದು ಆಗೋದು ಯಾವಾಗ? ಯಾಕಂದ್ರೆ ಸಂವಿಧಾನದ ಅಡಿಯಲ್ಲಿ, ಕಾನೂನು ಅಡಿಯಲ್ಲಿ ಒಬ್ಬ ವಿದ್ಯಾವಂತ ಯುವಕರು ಇದ್ರ ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನನಗೆ ಒಂಥರ ನನಗೆ ಏನ್ ಯಾವಾಗೂ ಕಲ್ಬಾಳ್ ಪಂಚಾಯತಿ ಹಿಂಗಾಗ್ತಾ ಇದೆ ಅಂದ್ಬಿಟ್ಟು ನಾ ಏನ್ ಮಾಡಿದೆ, ಹನ್ನೊಂದು ನಲವತ್ತೆಂಟು ಸರ್ ನಾನು ಒಳಗಡೆ ಹೋದಾಗ ನಾನು ಕಲ್ಬಾಳು ಗ್ರಾಮ ಪಂಚಾಯತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನು ಕೇಳಿದೆ, ಸರ್ ಸಾಮಾನ್ಯ ಸಭೆ ಯಾಕೆ ರದ್ದಾಗಿದೆ ಅಂತ. ಅವ್ರು ಯಾವ ರೀತಿ ಆನ್ಸರ್ ಮಾಡಿದ್ರು ಅಂತ ಹೇಳಿದ್ರೆ, ನೀವು ಹೋಗಿ ಅವ್ರನ್ನೇ ಕೇಳಿ ಸರ್. ಯಾಕಂದ್ರೆ ಇವತ್ತು ಪ್ರಿಂಟ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು, ಸಂವಿಧಾನದ ನಾಲ್ಕನೇ ಅಂಗ ಸರ್. ನೀವು ನ್ಯಾಯ ಕೊಡಿಸ್ತೀರಾ ಅನ್ಕೊಂಡಿದ್ದೀನಿ ನಾನು. ನನಗಾಗಿರ್ತಕ್ಕಂತಹ ಇದು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಮಾಡಿರ್ತಕ್ಕಂಥ ಹಿಂಸೆ ಸರ್ ಇದು. ಒಬ್ಬ ಕ ಒಬ್ಬ ಸದಸ್ಯನಾಗಿ ನನಗೆ ಯಾವ ರೀತಿ ಮಾತಾಡಿದ್ರು ಅಂದ್ರೆ, ರೀ, ನಿಮ್ಗೇನ್ ಕಾಮನ್ ಸೆನ್ಸ್ ಇಲ್ಲೇನ್ರಿ? ಎಷ್ಟು ಟೈಮು, ಎಷ್ಟು ಗಂಟೆಗೆ ಬರೋದು ನೀವು? ಹತ್ತುವರೆಗೆ ಬಂದು ಇಲ್ಲಿ ಇದೀನಿ ಸರ್ ನಾನು. ಹತ್ತುವರೆಗೆ ಬಂದು ಇಲ್ಲಿದ್ದು ಹನ್ನೊಂದು ನಲವತ್ತೆಂಟಿಗೆ ಒಳಗಡೆ ಹೋಗಿದ್ದೀನಿ ಸರ್. ನಾನ್ ಕೇಳಿದ್ದು ಇಷ್ಟೇ ಸರ್, ಕಲ್ಲುಬಾಳು ಪ್ರಾ-, ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನ, ಸರ್ ಇವತ್ತು ಸಾಮಾನ್ಯ ಸಭೆ ಯಾಕೆ ಸರ್ ರದ್ದಾಯ್ತು? ನಾನೊಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಲ್ಲುಬಾಳು ಜನನನ್ನ ಎಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಎಷ್ಟು ಅರ್ಜಿಗಳು ಬಂದಿರ್ತದೆ, ಬಡವರದು, ದೀನರದು, ದಲಿತರದು, ಮತ್ತೆ ಸರ್ಕಾರದಿಂದ ಎಷ್ಟು ಅಹವಾಲುಗಳು ಬಂದಿರ್ತದೆ. ನಾವು ಜನರಿಗೆ ಇಲ್ಲಿ ಕೆಲಸ ಮಾಡಕ್ಕಾಗ್ತಿಲ್ಲ ಸರ್. ನಮ್ಗೆ ಏನಕ್ಕೆ ಬೇಕಾಗಾರೆ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯತ್ವ? ರಾಜೀನಾಮೆ ಕೊಟ್ಬಿಡ್ತೀವಿ ಸರ್, ತೊಂದರೆ ಇಲ್ಲ. ನಾನ್ ಕೇಳಿದ್ದು ಇಷ್ಟೇ ಸರ್, ಸರ್ ಏಕೆ ಇವತ್ತು ಸಾಮಾನ್ಯ ಸಭೆ ರದ್ದಾಯ್ತು? ಏಯ್ ಟೈಮ್ ಎಷ್ಟು ನೀವು ಎಷ್ಟು ಗಂಟೆ ಎಷ್ಟು ಎಷ್ಟು ಗಂಟೆಗೆ ಒಳಗಡೆ ಬರೋದು? ಒಬ್ಬ ಅಧಿಕಾರಿ ನಮ್ಗೆ ಡೈರೆಕ್ಷನ್ ಕೊಡ್ಬೇಕು ಸರ್. ಒಬ್ಬ ಅಧಿಕಾರಿ ಅವ್ರಿಗೆ ನಾನು ಅವ್ರು ಹೇಳ್ದಂಗೆಲ್ಲ ಕೇಳಿದೀನಿ ಸರ್, ಅವ್ರಿಗೆ ಯಾವತ್ತೂ ಕೂಡ ವಿರುದ್ಧವಾಗಿ ಮಾತನಾಡಿಲ್ಲ. ಇವತ್ತು ಒಬ್ಬ ಸದಸ್ಯತ್ವ ತಾನಕ್ಕೆ ಗೌರವ ಇಲ್ಲ ಅಂದ್ಮೇಲೆ ಆ ಸದಸ್ಯತ್ವ ಬೇಡ ಸರ್ ನಮ್ಗೆ. ನಾನು ಅತಿ ಶೀಘ್ರದಲ್ಲೇ ಇದನ್ನ ಇ ಒ ಗಮನಕ್ಕೂ ಅವ್ರು ತಂದಿದ್ದೇನೆ. ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ಬೇಕಾಗಿದೆ ಸರ್. ಅದಕ್ಕೋಸ್ಕರ ಇವತ್ತು ನಾನು ನಾನು ಎಲ್ಲ ರೀತಿಯಲ್ಲಿ ಸಂಘಟನೆಗಳ ಹತ್ರ ಮತ್ತೆ ಪೊಲೀಸ್ ಇಲಾಖೆ ಹತ್ರ ಎಲ್ಲ ಮಾತಾಡಿದ್ದೇನೆ. ನಾನು ಇನ್ನು ಹತ್ತು ದಿನದ ಒಳಗಡೆ ಒಂದು ಪ್ರೆಸ್ ಮೀಟು ಕರೀತೇನೆ. ಒಂದು ದೊಡ್ಡ ಮಟ್ಟದ ಹೋರಾಟ ಸರ್ ನಮ್ಮೂರು.
ಸರ್, ಈಗ ನರೇಂದ್ರ ಅವ್ರಿಗೂ ಪಿ ಡಿ ಓಕೆ ಬಹುದಿನದಿಂದ ಮುಸ್ಲಿಂ ಗುದ್ದಾಟ ಇದೆ ಅನ್ಸ್ತದೆ. ಏನ್ ಗುದ್ದಾಟ ಇದು ಅಂತ, ಯಾವ ವಿಚಾರಕ್ಕೆ ಅಂತ?
ಸರ್ ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ. ಒಬ್ಬ ಪ್ರಾಮಾಣಿಕ ಕಾನೂನು ಚೌಕಟ್ಟಿನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಯುವಕರಿಗೆ, ಸಂವಿಧಾನದ ಅಡಿಯಲ್ಲಿ ಓದಿರ್ತಕ್ಕಂಥ ಹುಡುಗರಿಗೆ, ಆಮೇಲೆ ವಿದ್ಯಾವಂತರಿಗೆ ಈ ರಾಜಕಾರಣದಲ್ಲಿ ಏನ್ ಪ್ರಶ್ನೆ ಮಾಡಿದ್ರು ಕೂಡ ಗೌರವ ಇರಲ್ಲ ಅನ್ಸುತ್ತೆ ನನ್ಗೆ. ನೋಡಿ, ಕಲ್ಲುಬಾಳದಲ್ಲಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ ಅನ್ನೋದು ನಾನು ಕೊಟ್ ಮಾಹಿತಿ ಕೊಡ್ತೀನಿ. ನನ್ನ ಬಿಲ್ಲುಗಳು ಎಷ್ಟು ಪೆಂಡಿಂಗ್ ಇದೆ ಅನ್ನೋದು ನಾನು ಮಾಹಿತಿ ಕೊಡ್ತೀನಿ. ನಾನು ನಾನು ಕೆಲಸ ಮಾಡ್ಬಿಟ್ಟು ಇಲ್ಲಿ ಬಿಲ್ ತಂದ್ರೆ ಇದಿಲ್ಲ ಅದಿಲ್ಲ, ಅದ್ ತಗೊಂಬ ಇದ್ ತಗೊಂಬ ಅಂತಾರೆ. ಅದ್ ತಗೊಂಬಂದ್ರೇನು ಬಹಳ ನಿರ್ಲಕ್ಷ್ಯನ ವಹಿಸ್ತಾರೆ. ಆದ್ರೆ ನಾನು ಕಾನೂನು ಚೌಕಟ್ಟಲ್ಲಿ ಅದೆಲ್ಲ ಫೇಸ್ ಮಾಡ್ತೀನಿ ಸರ್. ಯಾಕಂದ್ರೆ ನಾನು ಏನ್ ಮಾಡಿದ್ರು ಸಹ ಕಾನೂನು ಚೌಕಟ್ಟಲ್ಲೇ ಮಾಡ್ತೀನಿ. ಈಗ ಯಾಕೆ ಅಂದ್ರೆ ಒಂದು ಇನ್ಸಿಡೆಂಟ್ ಆಗಿದೆ ಸರ್ ಇಲ್ಲಿ. ಸರಿ ಸುಮಾರು ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ. ಏನಪ್ಪ ಹೋರಾಟ ಅಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಿರ್ತಕ್ಕಂತಹ ಜಾಗ ಸರ್ ಅದು. ಮೈಸೂರು ಸಂಸ್ಥಾನ ಇತ್ತು ಸರ್. ಮೈಸೂರು ಸಂಸ್ಥಾನ ಇರ್ಬೇಕಾದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇವತ್ತು ನಮ್ಮೂರಲ್ಲೂ ಕೇಳಿ ನೀವು ಕೂಡ ಸುದ್ದಿಯನ್ನು ಮಾಡಿದೀರಾ, ಓದಿರ್ತಕ್ಕಂಥವ್ರು ಇವತ್ತು ನಮ್ಮೂರಲ್ಲಿ ತುಂಬಾ ಜನ ಇದ್ದಾರೆ ಶಾಲೆಯಲ್ಲಿ. ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸರ್ಕಾರಿ ಜಾಗ ಅಂತ ಇದೆ, ಅಲ್ಲಿ ಒಂದು ಭವಾನಿ ಗಾರ್ಮೆಂಟ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಆ ವಿಚಾರದಲ್ಲಿ ನಾನು ಹೋರಾಟಕ್ಕೆ ಬರ್ತೇನೆ.
ನೋಡಿ ಸರ್, ತಹಸೀಲ್ದಾರ್ ಬಂದು ಮಾಜೂರ್ ಮಾಡ್ತಾರೆ ಸರ್. ಇದು ತಹಸೀಲ್ದಾರ್ ಯಾವ ರೀತಿ ಮಾಜೂರ್ ಮಾಡ್ತಾರೆ ಅಂದ್ರೆ ಆರ್ ಐ ಮತ್ತೆ ವಿ ಐ ಬಂದು ರಿಪೋರ್ಟ್ ಹಾಕ್ತಾರೆ. ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ್ ಟನ್ ಜಾಗ. ನೋಡಿ ಸರ್, ರಿಪೋರ್ಟ್ ಹಾಕಿದ್ದಾರೆ. ನಿಮ್ಗೂ ಎಲ್ಲ ಒಂದು ಸೆಟ್ ಕೊಡ್ತೀನಿ ಸರ್. ನನ್ನ ಪ್ರೆಸ್ ಮೀಟ್ ಇನ್ನ ಇನ್ನ ಬಹಳ ದಾಖಲೆ ಇದೆ, ಪಂಚಾಯಿತಿಯಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳಿ. ಯಾಕೆಂದ್ರೆ ಸದಸ್ಯ ಸದಸ್ಯರಿಗೆ ಗೌರವ ಇಲ್ಲ ಅಂದ್ಮೇಲೆ ಇವತ್ತು ಜನರ ಮುಂದೆ ಬರ್ತೇನೆ, ಜನರ ಮುಂದೆ ಬಂದು ಜನರಿಗೆ ನಾನು ಕರ ಕರಪತ್ರನು ಕೂಡ ರೆಡಿ ಮಾಡಿ ಕನಿಷ್ಠ ಪಕ್ಷ ಹತ್ತು ದಿನದ ಒಳಗಡೆ ಎಲ್ಲ ಹಳ್ಳಿಗಳು ಪಂಚಾಯಿತಿಗೆ ಬರ್ತಕ್ಕಂಥ ಹಳ್ಳಿಗಳಿಗೆ ನಾನು ಹಂಚ್ತೇನೆ.
ಅಂದ್ರೆ ಸರ್ಕಾರಿ ಜಮೀನು ಉಳ್ಸಕ್ ಉದ್ದೇಶದಿಂದ ನರೇಂದ್ರ ಅವರು ಮುಂದೆ ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಪಿ ಡಿ ಒ ನಿಮ್ಗೆ ತೊಂದರೆ ಕೊಡ್ತಾ ಇರಲ್ಲ.
Yes sir, yes sir, yes. ಇದು ಸರಿ ಸುಮಾರು ಮೂರು ವರ್ಷದಿಂದ ಸರ್ ನಾನು ಹೋರಾಟ ಮಾಡ್ತಾ ಇರೋದು. ಆಮೇಲೆ ಅಧಿಕಾರಿ ಹೇಳ್ದಂಗೆಲ್ಲ ಕೇಳಿದೀನಿ ಸರ್ ನಾನು. ಅವ್ರು ಹೇಳಿದ ಡೇಟು, ಅವ್ರು ಹೇಳಿದ ಟೈಮು, ಮತ್ತೆ ಅವ್ರು ಯಾವಾಗ ಹೇಳ್ತಾರೋ ಅವ್ರ ಹತ್ರ ಬಹಳ ಸೌಜನ್ಯವಾಗಿ ನಡ್ಕೊಂಡಿದ್ದೀನಿ ಸರ್ ನಾನು. ರಿಪೋರ್ಟ್ ಹಾಕ್ತಾರೆ ಸರ್. ಯಾವ ರೀತಿ ಗೊತ್ತಾ ಸರ್, ತಹಸೀಲ್ದಾರ್ ಸಾಹೇಬರು ರಿಪೋರ್ಟ್ ಹಾಕೋದು, ಇದು survey number R I V A ಬಂದು ರಿಪೋರ್ಟ್ ಹಾಕ್ತಾರೆ ಸರ್. ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ ಟನ್ ಜಾಗ ಅಂತ ಹೇಳಿ. ಇ ಒ ಸಾಹೇಬರು ಹೇಳ್ತಾರೆ ಸರ್, ನೀವು ಗ್ರಾಮ ಟನ್ ಜಾಗನ ಸರ್ಕಾರಿ ಜಾಗನ ಯಾಕೆ ನೀವು ಅಕ್ವೈರ್ ಮಾಡ್ಕೊಂಡಿಲ್ಲ ಅಂತ ಹೇಳಿ. ಪಿ ಡಿ ಒ ಸಾಹೇಬರು ಇವತ್ತು ಹೋಗೋಣ, ನಾಳೆ ಹೋಗೋಣ, ಅಲ್ವಾ? ಮತ್ತೆ ಮೀಟಿಂಗ್ ಇರುತ್ತೆ ಸರ್, ಹೋದ್ ಸರಿ ಮೀಟಿಂಗ್ ಇರುತ್ತೆ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೀಟಿಂಗ್ ಇರುತ್ತೆ. ಆ ಮೀಟಿಂಗ್ ಅಲ್ಲಿ ನಿರ್ಣಯ ತಗೊಂಡು in ten days ten days ಒಳಗಡೆ ಹೋಗೋಣ, ಕ್ಲಿಯರ್ ಮಾಡೋಣ. Okay sir, fine. ನಾನು ಅವ್ರಿಗೆ ಅವ್ರಿಗೆ ಏನು ಮಾತಾಡಲ್ಲ ಸರ್, ಯಾಕಂದ್ರೆ ನಮ್ಮದು ಐದು ವರ್ಷ ಆದ್ರೆ ಅವ್ರು ಅರವತ್ತು ವರ್ಷ ಅಧಿಕಾರ. ಅದು ಆ ಅರವತ್ತು ವರ್ಷ ಅಧಿಕಾರ ಇಲ್ಲದೆ ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೋ, ನಾವು ಐದು ವರ್ಷದಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೋ ಅದು ನಮಗೆ ಕೊನೆ ತನಕ ಉಳ್ಕೊಳ್ತದೆ. ನೋಡಿ ಸರ್, ಕರ್ನಾಟಕ ಸರ್ಕಾರದ ಜನತಾ ದರ್ಶನ ಅಲ್ಲೂ ಕೂಡ ರಿಪೋರ್ಟ್ ಮಾಡ್ತೀನಿ ಸರ್ ನಾನು. ಯಾಕೆ ಗೊತ್ತಾ ಸರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇಡೀ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವರು ಕೆರೆ ಕಟ್ಟೆಗಳನ್ನ, ಬಾವಿಗಳನ್ನ, ಕಲೆ, ಸಾಹಿತ್ಯ, ಸಂಸ್ಕೃತಿ ಇವತ್ತು ಸಮಾಜದಲ್ಲಿ ಎಲ್ಲ ಜನ ವರ್ಗ ವರ್ಗದ ಜನರು ಸಾಮಾನ್ಯತೆಗೋಸ್ಕರ ಬದುಕ್ತಾ ಇದ್ದಾರೆ ಅಂದ್ರೆ ನಾಲ್ವಡಿ ಕೃಷ್ಣರಾಜ ರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆ. ಪ್ರಪ್ರಥಮ ಬಾರಿಗೆ ಸರ್ ಅವ್ರ ಸಂಸ್ಥಾನದಲ್ಲಿ ಮೀಸಲಾತಿ ಕೊಟ್ಟಂತ ದೊರೆ ಸರ್ ಅವರು. ಅವ್ರ ಜಾಗವನ್ನು ಇವತ್ತು ಉಳಿಸಿ, ಸರ್ಕಾರಿ ಶಾಲೆ ಜಾಗವನ್ನು ಉಳಿಸಿ ಪಂಚಾಯಿತಿ ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಹೇಳಿ ಹೋರಾಟವನ್ನು ಮಾಡಿದ್ವಿ. ನಾನು ಹೋರಾಟ ಮಾಡಿದ್ದು ತಪ್ಪ ಸರ್? ಹೋರಾಟ ಮಾಡ್ತಾ ಇರೋದು ತಪ್ಪ? ನಾನು ಹೋರಾಟ ಮಾಡ್ತಕ್ಕಂಥ ಇವ್ರಿಗೆ ಗೌರವ ಇಲ್ಲ. ಸದಸ್ಯರಾಗಿ ಕೂಡ ಅಧಿಕಾರಿಯವರನ್ನ ನಾವ್ ಏನ್ ಕೇಳಿದ್ವಿ ಸರ್, ಸಾಮಾನ್ಯ ಸಭೆ ಇವತ್ತು ಯಾಕೆ ಸರ್ ರದ್ದಾಯ್ತು ಅಂತ ಕೇಳಿದ್ ನಾವು. ಅದಕ್ಕೆ ಯಾವ ರೀತಿ ಅವ್ರು ವರ್ತನೆ ಮಾಡೋದು ಅಂತ ನೀವು ಅವ್ರನ್ನೇ ಕೇಳಿ ಸರ್. ಎಲ್ಲ ರಿಪೋರ್ಟ್ ಆಗಿದೆ ಸರ್, ಇ ಒ ಸಾಹೇಬರು ರಿಪೋರ್ಟ್ ಹಾಕಿದ್ದಾರೆ. ಆಮೇಲೆ ಇದೇ ವಿಚಾರವಾಗಿ ನಾವು ಕೆ ಆರ್ ಡಿ ಸಿ ಎಲ್ಗೆಲ್ಲ ಹೋಗಿದ್ವಿ. ಅವರು ಹಂಡ್ರೆಡ್ ಪರ್ಸೆಂಟ್ ಇದು ಸಮಸ್ಯೆ ಆಗಿದೆ, ಇದನ್ನ ನೀವು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಅಂದ್ರು. ಆಮೇಲೆ ಪಿ ಡಿ ಒ ಸಾಹೇಬರು ನನ್ನ ಜೊತೆ ಮಾತಾಡಿದ್ರು, ಇದೊಂದು ಟೆನ್ ಡೇಸ್ ಒಳಗಡೆ ಹೋಗೋಣ ಅಂತ. ನಾನು ಎಷ್ಟು ಸರ್ ಮೂರುವರೆ ವರ್ಷದಿಂದ ಅವ್ರು ಹೇಳ್ದಂಗೆ ಕೇಳ್ಕೊಂಬಂದೆ. ಇವತ್ತು ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯ ಆಗುತ್ತೆ. ಯಾಕೆಂದ್ರೆ ಹೋದ್ ಸರಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗಿದ್ದು ಟೆನ್ ಡೇಸ್, ಹತ್ತು ದಿನದೊಳಗಡೆ ಇದು ನಾನು ಮಾಡ್ತೀನಿ ಅಂತ ಹೇಳಿದ್ರು. ಎಷ್ಟು ತಿಂಗಳಾಯ್ತು ಸರ್? ಐದು ತಿಂಗಳಾಯ್ತು ಸರ್, ಮಾಡ್ಲಿಲ್ಲ.
ಆಮೇಲೆ ಇಂಥವು ಬಹಳ ಇದೆ. ಸ್ವಾಮಿ ವಿವೇಕಾನಂದ ಕೇಂದ್ರದ ವಿದ್ಯಾಲಯ ಜಾಗ ಈ ಈ ಖಾತೆ ಆಗಿದೆ, ಎಲ್ಲ ಆಗಿದೆ, ಲೀಗಲ್ ಆಗಿದೆ. ಈಗ ನಾನು ಪ್ರೆಸ್ ಮೀಟ್ ಮಾಡಿ ಪ್ರತಿಯೊಂದು ನಿಮ್ ಮುಂದೆ ಇಡ್ತೀನಿ ಸರ್. ಕಲ್ಬಾಳ್ ಪಂಚಾಯತಿಯಲ್ಲಿ ಏನಾಗ್ತಾ ಇದೆ, ಪ್ರಾಮಾಣಿಕ ಕಾನೂನು ಚೌಕಟ್ಟಲ್ಲಿ ಇರ್ತಕ್ಕಂತಹ ಸದಸ್ಯರು ಇದು ಪ್ರಶ್ನೆ ಮಾಡೋದು ತಪ್ಪಾಗಿದ್ಯಾ? ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ತಗೊಂತಾರೆ, ಯಾವುದು ಕೂಡ ಅದು ಅಂಗೀಕಾರ ಅಂಗೀಕಾರ ಆಗ್ತದೆ, ಅದ್ಯಾವುದು ಕೂಡ ಕೆಲಸ ಆಗಲ್ಲ ಸರ್. ಆಮೇಲೆ ವರ್ಗ ಒಂದರಲ್ಲಿ ಹಣದಲ್ಲಿ ಕಾಮಗಾರಿ ಮಾಡ್ತಾರೆ, ಹೆಸರುಗಳು ಹಾಕ್ಸ್ಕೊಂತಾರೆ ಸರ್ ಮೆಂಬರ್ಸ್. ಪ್ರೋಟೋಕಾಲ್ನ ಮೇಂಟೈನ್ ಮಾಡಲ್ಲ, ಪ್ರೋಟೋಕಾಲ್ನ ಕಾನೂನು ಚೌಕಟ್ಟಲ್ಲಿ ಅದನ್ನ ಇಲ್ಲಿ ಏನಾಗಿದೆ ಅಂದ್ರೆ, ಯಾರೋ ಮೆಂಬರು ಯಾರ್ದೋ ರಾಜಕಾರಣ, ಯಾರು ಮೆಂಬರ್ ಆಗಿರ್ತಕ್ಕಂಥವ್ರ ಗೌರವ ಇಲ್ಲ, ಯಾರು ಮೆಂಬರ್ ಆಗ್ಲಿಲ್ವೋ ಅವ್ರ ಗೌರವ ಇದೆ ಸರ್ ಇಲ್ಲಿ. ಅಂತಹ ಸಿಚುವೇಶನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ನಾವ್ ಹೇಳ್ತಾ ಇದೀವಿ, ನಾನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇನೆ. ಇನ್ನು ಒಂದ್ ಹತ್ತು ದಿನದೊಳಗಡೆ ಎಲ್ಲ ದಾಖಲೆಗಳನ್ನ ಒಂದು ಪ್ರೆಸ್ ಮೀಟ್ ಮಾಡಿ ನಿಮ್ಗೂ ಕೊಡ್ತೇನೆ. ಯಾಕಂದ್ರೆ ನನಗೆ ಈ ಸದಸ್ಯತ್ವ ಅವ್ರು ಕೊಟ್ಟಿರ್ತಕ್ಕಂಥ ಗೌರವದಲ್ಲಿ ನಾನು ಸದಸ್ಯತ್ವಕ್ಕೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧವಾಗಿದ್ದೀನಿ ಸರ್. ಒಂದು ಹೋರಾಟ ಮಾಡಿ ಇದೇ ಪಂಚಾಯತಿ ಮುಂದೆ ಇ ಒ ಸಾಹೇಬರನ್ನ ಕರೆಸಿ, ಇ ಒ ಸಾಹೇಬರ ಮನವಿ ಕೊಟ್ಟು, ಸಿ ಒ ಸಾಹೇಬರ ಮನವಿ ಕೊಟ್ಟು, ತಹಸೀಲ್ದಾರ್ಗೂ ಮನವಿ ಕೊಟ್ಟು ನಾನು ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ನಾನು ಸಿದ್ಧ ಆಗಿದ್ದೇನೆ ಸರ್. ಇಷ್ಟು ಹೇಳಿ ಆಮೇಲೆ ಇನ್ನೊಂದು ಸರ್, ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಾಗಿರ್ಲಿ, ಒಬ್ಬ ಸದಸ್ಯರಾಗಿರ್ಲಿ, ಇಲ್ಲಿ ಪಂಚಾಯತಿಗೆ ಬರ್ತಕ್ಕಂಥ ಪ್ರಜೆಗಳಾಗಿರ್ಲಿ, ಎಂದ್ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸರ್. ಗೌರವವನ್ನ ಕೊಡ್ಲಿಲ್ಲ ಅಂದ್ರೆ ಇಂತಹ ಅನೇಕ ಘಟನೆಗಳು ಮುಂದೆ ಹೆಚ್ಚಾಗಿ ನಡೀತವೆ. Thank you sir.
Sir, ಇವತ್ತು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಲ್ಬಾಳ್ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಜನರಲ್ ಎಲ್ಲ ಸದಸ್ಯರ ಸಭೆ ಕರೆದಿದ್ರು. ಕರೆದಿದ್ದಂಥದ್ದು ಇವತ್ತು ಮೂರನೇ ತಾರೀಕು ಏಳನೇ ತಿಂಗಳು ಮೂರನೇ ತಾರೀಕು ಏಳನೇ ತಿಂಗಳು ಇಪ್ಪತ್ನಾಲ್ಕು ಇವತ್ತು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಇಂದ್ರಮ್ಮ ಅವರು ಕರೆದಿದ್ರು. ಕರೆದಿದ್ದಾಗ ನಾವೆಲ್ಲ ಬಂದ್ವಿ, ಅವರು ಎಲ್ಲ ಬಂದಿದ್ರು. ಇಂದ್ರಮ್ಮ ಅವರು ಕರೆದು ಸಭೆನ ನಾವೆಲ್ಲ ಸೇರಿದ್ವಿ. ಹನ್ನೊಂದುವರೆ ತನಕ ಪಿ ಡಿ ಅವರು ಅವ್ರಿಗೆ ಚಾನ್ಸ್ ಕೊಟ್ರು. ಅಂದ್ರೆ ಮೀನ್ಸ್ ಅದು ಸರ್ಕಾರದ ಆದೇಶ ಏನಂತ, ಹನ್ನೊಂದು ಗಂಟೆಗೆ ಮೀಟಿಂಗ್ ಅಂತ ಇಲ್ಲಿ ಹಾಕಿದಾಗ ಅರ್ಧ ಗಂಟೆ ಬಸ್ಸು ಟ್ರಾಫಿಕ್ಕು ಏನೋ ಒಂದು ಸ್ಕೂ ಏನೋ ಒಂದು ಇನ್ಸಿಡೆಂಟ್ ಹೇಳ್ಕೊಂಡು ಲೇಟಾಗಿ ಬರೋದು ಇರ್ತೈತೆ, ಆಗ ಬಂದರು. ಸೊ ನಾವು ಏನು ಮಾಡ್ಬಿಟ್ವಿ, ನಾವೊಂದು ಫಸ್ಟ್ ಮೊದಲೇ ಹೋಗಿ ನಾನು ಹೋದೆ, ನನ್ನ ಮುಂಚೆ ಮೂರು ಜನ ಹೆಣ್ಮಕ್ಳು ಕೂತಿದ್ರು, ನಾನು ಕೂತ್ಕೊಂಡೆ ಹೋಗಿ. ನನ್ನ ನಂತರ ಒಂದು ಆರು ಜನ ಬಂದರು. ಆಮೇಲೆ ಮೂರು ಜನ ಹೆಣ್ಮಕ್ಳು ಇದ್ದಕ್ಕಿದ್ದಂಗೆ ಏಕಾಏಕಿ ಎದ್ದೋಗ್ಬಿಟ್ರು. ಅಧ್ಯಕ್ಷರು ಅವರು ರೂಮಲ್ಲಿ ಕೂತಿದ್ರು. ಸಭೆ ಯಾಕೆ ನಿಂತೋಯ್ತು ಅಂತ ನಮಗೆ ಮಾಹಿತಿ ಇಲ್ಲ. ಸಭೆ ನಿಲ್ಲೋದಕ್ಕೆ ಬಲವಾದ ಕಾರಣ ಬೇಕು. ಇಲ್ಲ ಯಾರನ್ನ ಬಂದು ಪ್ರೊಟೆಸ್ಟ್ ಮಾಡಬೇಕು, ಇಲ್ಲ ಏನಾನ ಏನಾದರೂ ಅಹಿತಕರ ಘಟನೆ ಆಗಿರ್ಬೇಕು ಪಂಚಾಯತಿ ಒಳಗಡೆ, ಆವಾಗ ಸಭೆ ನಿಲ್ಲಕ್ಕೆ ಇಲ್ಲ ಮುಂದೂಡಕ್ಕೆ ಏನಾದರೂ ಆಗುತ್ತೆ. ಸುಮಾರು ಪಂಚಾಯತಿ ಮುಂದೆ ಒಂದು ನೂರು ಜನ ನಿಂತಿದ್ರು. ನೂರು ಜನದ ಸಮಸ್ಯೆ ಏನಂದ್ರೆ ಅವ್ರದ್ದು ನೀರು ನೀರು ಏನದು ಕುಡಿಯೋ ನೀರು ಸಮಸ್ಯೆ. ಯಾವ ಭಾಗದ್ದು? ಕೃಷ್ಣನ ದೊಡ್ಡಿ, ಮಾದಪ್ಪನ ದೊಡ್ಡಿ, ಯಲ್ಲಮ್ಮನ ಪಾಳ್ಯ, ಪೂಜ್ಗನ ಪಾಳ್ಯ. ನಾನು ಮೊದಲೊಂದ್ಸರಿ ಇದು ಇದ್ರ ಇದೇ ವಿಚಾರವಾಗಿ ಹೋರಾಟ ಮಾಡಿದ್ದೀನಿ. ಕಾರಣ ಏನಂದ್ರೆ, ಪಂಚಾಯತಿಯಿಂದ ಒಂದು ಟ್ರ್ಯಾಕ್ಟರ್ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ, ತಿಂಗ್ಳಿಗೆ ಒಂದು ಲಕ್ಷ ಬಿಲ್ ಆಗ್ತಿದೆ. ಆ ಟ್ರ್ಯಾಕ್ಟ್ರಲ್ಲಿ ನೀ ನೀರು ಸರಬರಾಜು ಆಗ್ತಾ ಇರೋದ್ರಿಂದ ಮತ್ತೆ ನೀರು ಸಮಸ್ಯೆ ಹೆಂಗ್ ಬರ್ತದೆ? ಡೈಲಿ ಒಂದು ಟ್ರ್ಯಾಕ್ಟರ್ ಡೈಲಿ ಹತ್ತು ಲೋಡ್ ಹೋಗ್ಬೇಕು ಆ ಕಡೆಗೆ, ಮತ್ತೆ ಎಲ್ಲಿ ಸಮಸ್ಯೆ ಬರ್ತದೆ? ಜನ ಪಾಪ ಬಂದಿದ್ರು, ಏನಕ್ಕೆ ಧಿಕ್ಕರಿಸಿದ್ರೋ ಗೊತ್ತಿಲ್ಲ. ತಕ್ಷಣನೇ ಸಭೆ ರದ್ದಾಯ್ತು. ನಾವು ಮೀಟಿಂಗ್ ಅಟೆಂಡ್ ಮಾಡಿದ್ವಿ. ಮೀಟಿಂಗ್ ಅಟೆಂಡ್ ಮಾಡಿದಾಗ ನಾವು ಒಂದು ಆರು ಜನ ಇದ್ವಿ. ನಾನು ಸದಸ್ಯ ಮಂಜುನಾಥ್ ಇದ್ದೆ, ಇನ್ನೊಬ್ಬ ಸದಸ್ಯ ಅಮರ್ನಾಥ್ ಇದ್ರು, ಇನ್ನೊಬ್ರು ಸದಸ್ಯರು ಮಂಚನಹಳ್ಳಿಯವರು ನಾರಾಯಣ ಸ್ವಾಮಿ ಇದ್ರು, ಇನ್ನೊಬ್ರು ಮುನಿಯಪ್ಪ ಅವರು ಒಡೆಯರ್ ಮಂಚನಹಳ್ಳಿ ಅವರಿದ್ರು, ರಾಜಪ್ಪ ಬುಕ್ಸಾಗರದವರಿದ್ರು, ಮಾಂತ್ಲಿಂಗಾಪುರ ನಾಗರಾಜು ಅವರಿದ್ರು, ಮತ್ತೆ ಇನ್ನೊಂದಿಬ್ರು ಹೆಣ್ಮಕ್ಳು ಹಂಗೆ ಇಮ್ಮಿಡಿಯೇಟ್ ಆಗಿ ಬಂದ್ರು. ಒಟ್ಟೊಂದು ಏಳೆಂಟು ಜನ ಇದ್ವಿ. ಸಭೆನ ಮಾಮೂಲಿನಂತೆ ಟೈಮಿಗೆ ಸರಿಯಾಗಿ ಸ್ಟಾರ್ಟ್ ಮಾಡ್ಬೇಕು ಸರ್ಕಾರ ಗೌರವಗಳೊಂದಿಗೆ. ಹನ್ನೊಂದು ಮೂವತ್ತಕ್ಕೆ ಚಾನ್ಸ್ ಕೊಟ್ಟು ಪಿ ಡಿ ಅವರು ಕರೆದ್ರು. ಕರೆದಾಗ ಏಕಾಏಕಿ ಅನಿ ಅನಿ ಇದು ಕೋರಮ್ ಇಲ್ಲದೆ ಇರೋದ್ರಿಂದ ಅನಿರ್ದಿಷ್ಟಾವಧಿ ಕಾಲದ ಮುಂದೂಡಲಾಗಿದೆ ಅಂತ ಹೇಳಿದ್ರು. ಅಧ್ಯಕ್ಷರು ಇಲ್ಲಿ ರೂಮಲ್ಲೇ ಇದ್ದಾರೆ, ಏನಕ್ಕೆ ಮುಂದೂಡ್ತಾವ್ರೆ ಅಂತ ನಮಗೆ ಮಾಹಿತಿ ಗೊತ್ತಿಲ್ಲ. ಸಿ ಈಗಾದಾಗ ಪಂಚಾಯತಿ ಅಧ್ಯಕ್ಷರು ಬಂದು ನಮ್ಗೆ ನೋಟಿಸ್ ಕೊಟ್ಟು ಮೀಟಿಂಗ್ ಇದೆ ಬನ್ನಿ ಅಂತ ಕರೆದು, ಏಕಾಏಕಿ ಅಧ್ಯಕ್ಷರು ಆ ಕಚೇರಿನಲ್ಲೇ ಅವ್ರ ಚೇಂಬರಲ್ಲಿ ಕುತ್ಕೊಂಡು ಮೀಟಿಂಗ್ ಮೊಟಕುಗೊಳಿಸಿದ್ದಾರೆ ಅಂದ್ರೆ ಇದಕ್ಕೆ ಪಂಚಾಯತಿ ಅಧ್ಯಕ್ಷರಿಗೆ ಬೆಲೆನೇ ಇರಲ್ಲ ಇದಕ್ಕೆ. ಯಾಕಂದ್ರೆ ಸಾರ್ವಜನಿಕಕ್ಕೋಸ್ಕರ ಇರೋದ್ರಿಂದ ಅವ್ರು ಯಾಕೆ ಇದನ್ನ ಈ ತರ ಮಾಡ್ಕೊಂಡ್ರು ಅಂತ ನಮ್ಗೆ ಸರ್ಕಾರಕ್ಕೆ ತಿಳಿಸ್ಬೇಕಾಗತ್ತೆ ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಜಿಲ್ಲಾ ಪಂಚಾಯತಿಗೆಲ್ಲ. ಯಾಕಂದ್ರೆ ಇವರು ಜನಗಳ ಸಮಸ್ಯೆ ಆಲಿಸಕ್ ಇರೋದು ಇವರೆಲ್ಲ. ಇವರು ಜನನ ಪಂಚಾಯತಿ ಮುಂದೆ ಕರ್ಸ್ಕೊಂಡು ನೂರ್ ಜನ ಇನ್ನೂರು ಜನ ಕರ್ಸ್ಕೊಂಡು ಅವ್ರ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದ್ರೆ ಮತ್ ಮುಂದೆ ಇನ್ನೇನ್ ಮಾಡ್ದಾರ ಇವರು? ನನ್ನ ಪ್ರಶ್ನೆ, ಏಕಾಏಕಿ ಇವತ್ತು ಸಭೆ ರದ್ದಾಗಿರೋದಕ್ಕೆ ಕಾರಣ ಅಧ್ಯಕ್ಷರು ನಮಗೆ ಬಲವಾಗಿ ಕೊಡ್ಬೇಕಾಗ್ತದೆ. ಇದನ್ನ ನಾನು ಮಾನ್ಯ ಇವ್ರಿಗೆ ಯಾರಿಗೆ ಇ ಒ ಸಾಹೇಬ್ರಿಗೆ ಮತ್ತೆ ಸಿ ಒ ಸಾಹೇಬ್ರಿಗೆ ಸರ್ಕಾರಕ್ಕೂ ನಾನು ಸಲ್ಲಿಸ್ತೀನಿ. ಯಾಕೆ ಇವತ್ತೊಂದು ಸಭೆ ರದ್ದಾಯಿತು? ಅಟ್ಲೀಸ್ಟ್ ಅವರು ಇಲ್ಲಿ ಕೂತಿದ್ದವ್ರು ಬಂದು ಮೇಲೆ ಸಭಾಂಗಣದಲ್ಲೂ ಬಂದಿಲ್ಲ. ಅವರು ಸಭಾಂಗಣಕ್ಕೆ ಬಂದು ಕೂತ್ಕೊಬೇಕಾಗಿತ್ತು. ಪಿ ಡಿ ಒ ಸಾಹೇಬ್ರು ಬಂದಾಗ ಅವ್ರ ಜೊತೆ ಬರಬೇಕು. ಪಿ ಡಿ ಒ ಮತ್ತೆ ಇನ್ನ ಈ ಥರ ಅವರ ಅಧಿಕಾರಿಗಳು ಸಹ ಅಧಿಕಾರಿಗಳು ಬಂದಾಗ ಅವರು ಬರ್ಬೇಕು. ಅಧ್ಯಕ್ಷರು ಬರೀ ಪಿ ಡಿ ಒ ಅವ್ರು ಮಾತ್ರ ನಡೆಸೋದಲ್ಲ, ಅಧ್ಯಕ್ಷರ ಮೇರೆಗೆ ಸಭೆ ನಡೀಬೇಕಾಗಿರೋದು. ಹಾಗಾಗಿ ಇದನ್ನ ನಾನು ಇದು ಈ ಮುಖಾಂತರವಾಗಿ ನಾನು ಇದನ್ನ ಸರ್ಕಾರಕ್ಕೆ ತಿಳಿಸ್ತೀನಿ. ಜೊತೆಗೆ ನಮ್ಮ ಇನ್ನೊಬ್ಬ ಕಲ್ಬಾಳ್ ಗ್ರಾಮ ಪಂಚಾಯತಿ ಸದಸ್ಯರೇನೋ ಸಭೆಗೇನೋ ತಡವಾಗಿ ಬಂದಿದ್ರಂತೆ. ತಡವಾಗಿ ಅಂದ್ರೆ ಒಂದು ಹನ್ನೊಂದು ಕಾಲು ಹನ್ನೊಂದುವರೆ ಹಂಗೆ ಬಂದು ಕೇಳಿದ್ದಾರೆ. ಅಷ್ಟರೊಳಗಡೆ ಎಲ್ಲರೂ ಕೆಳಗಡೆ ಬಂದಿದ್ವಿ. ನಮ್ಮದು ವಿಡಿಯೋ ಎಲ್ಲ ಆಯಿತು, ಸಿಗ್ನೇಚರ್ ಆಯಿತು, ಎಲ್ಲ ಬಂದ್ವಿ. ಆವಾಗ ಏನೋ ಕಚೇರಿನಲ್ಲೇನೋ ಕೇಳಿದಾಗ, ಇಲ್ಲ ನಿಮ್ಗೇನು ಕಾಮನ್ ಸೆನ್ಸ್ ಇಲ್ಲ ಅಂತ ಏನೋ ಅಧಿಕಾರಿಗಳು ಮಾತಾಡಿದ್ರಂತೆ. ಇಲ್ಲಿ ಅವರು ನೊಂದಿದ್ದಾರೆ. ಹಾಗಾಗಿ ಈ ಇಂಥ ಮಾತುಗಳನ್ನ ಮಾತಾಡುವಾಗ ಅಧಿಕಾರಿಗಳು ಸ್ವಲ್ಪ ಏನದು ಸದಸ್ಯರೇ, ನಾವು ಸದಸ್ಯರೇ, ನಮ್ಮಿಂದ ಅವರು, ಅವರಿಂದ ನಾವು ಎಲ್ಲರೂ ಹೊಂದ್ಕೊಂಡು ಸರ್ಕಾರದ ಕೆಲಸ ಮಾಡಿ ಜನರ ಸೇವೆ ಮಾಡಬೇಕಾಗಿರೋ ಕಾರಣದಿಂದ ಮಾತುಗಳನ್ನ ಆಡುವಾಗ ಯಾರೇ ಆದ್ರೇನು ಬೇರೆ.
ಅವರ ಬಗ್ಗೆ ನೋವಾಗ್ದಿದ್ದಂಗೆ ನಡ್ಕೊಬೇಕು ಅಂತ ನಾನು ಈ ಮೂಲಕ ಅವ್ರಿಗೂ ಹೇಳ್ತೀನಿ. ಇದನ್ನೆಲ್ಲ ತಿದ್ಕೊಬೇಕಾಗ್ತದೆ. ಪಿ ಡಿ ಒ ಆಗ್ಬೋದು, ಯಾವುದೇ ಅಧಿಕಾರಿಗಳಾಗ್ಬೋದು, ತಿದ್ಕೊಬೇಕಾಗ್ತದೆ. ಮನುಷ್ಯ ಅಂದಮೇಲೆ ಮನುಷ್ಯನಿಗೆ ಕಾನೂನು ಇರೋದು ನಮ್ಗಳಿಗೇನೆ ಇರೋದು, ಇದು ಪ್ರಾಣಿಗಳಿಗಲ್ಲ. ಪ್ರಾಣಿಗಳಿಗೆ ಸಪ್ರೇಟ್ ಕಾನೂನು ಐತೆ, ಸಂವಿಧಾನ ಕಾನೂನು ನಮ್ಗಳಿಗಿದೆ, ಅದರ ಪ್ರಕಾರವಾಗಿ ನಡಿಬೇಕಾಗ್ತದೆ. ಇದನ್ನ ಇದನ್ನು ಕೂಡ ಅವರು ತಿದ್ಕೊಬೇಕು. ಮತ್ತೆ ಇವತ್ತು ಸಭೆ ಏನಕ್ಕೆ ಇದಾಗಿದೆ, ಇದು ಮೊಟಕುಗೊಂಡಿದೆ, ಅದನ್ನ ಕರೆಕ್ಟಾಗಿ ಅವರು ಮಾಹಿತಿ ಕೊಡಬೇಕು ಸರ್ಕಾರಕ್ಕೆ. ನಾವು ಸರ್ಕಾರಕ್ಕೆ ಇದನ್ನ ಕೇಳ್ತೀವಿ, ಯಾಕೆ ಇದು ರದ್ದಾಗಿದೆ ಅಂತ. ಇಷ್ಟೇ ಸರ್, ನನ್ನ ಒಂದು ಏನದು ಈ ಏರಿಯಾದ ಜನಗಳು ಬಂದಿದ್ರಲ್ಲ, ಆ ಕಾರಣಕ್ಕಾಗಿ ನನ್ನ ಅವ್ರ ಪರವಾಗಿ ಇದನ್ನ ನಾನು ನಿಮಗೆ ಈ ನಮ್ಮ ವಾಹಿನಿ ಮುಖಾಂತರ ಕೇಳ್ಕೊಂತ ಇದ್ದೀನಿ ಸರ್.